ಎಲ್ಲರಿಗೂ ನಮಸ್ಕಾರ. Shree Raghavendra swamy mahime YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋ ಒಂದು ತುಂಬಾನೇ ಇನ್ಫಾರ್ಮೇಶನ್ ಇರುವಂತ ವಿಡಿಯೋ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಏನಪ್ಪಾ ಅಂತ ಅಂದ್ರೆ ಮನೆಗೆ ಬಡತನ ಬರಲು ಬಹುಮುಖ್ಯ ಕಾರಣಗಳು ಯಾವ್ಯಾವಪ್ಪ ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಗೆ ಗೊತ್ತೋ ಗೊತ್ತಿಲ್ಲದೇನೋ ಇಂಥ ತಪ್ಪುಗಳನ್ನ ಮಾಡ್ತಾ ಇರ್ತೀರಾ, ಅದರಿಂದ ಮನೆಯಲ್ಲಿ ಬಡತನ ಕಾಡ್ತಾ ಇರುತ್ತೆ. ಅದಕ್ಕೋಸ್ಕರ ನಾನು ಈ ವಿಡಿಯೋದಲ್ಲಿ ತುಂಬಾ ಕ್ಲಿಯರ್ ಆಗಿ ತಿಳಿಸ್ಕೊಡ್ತಾ ಇದ್ದೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿ. ಮನೆಯಲ್ಲಿ ಸಮೃದ್ಧಿ, ಸಂಪತ್ತು ಮತ್ತು ನೆಮ್ಮದಿ ತುಂಬಿ ತುಳುಕಬೇಕಾದರೆ ಕೆಲವು ನಿಯಮಗಳನ್ನ ಪಾಲಿಸಬೇಕಾಗುತ್ತೆ ಎಂದು ಪುರಾಣಗಳಲ್ಲಿ ತಿಳಿಸಿದ್ದಾರೆ. ಆ ನಿಯಮಗಳು ಯಾವುದು ಎಂದು ಈಗ ನೋಡೋಣ ಬನ್ನಿ. ಮೊದಲನೆಯದಾಗಿ, ಮುರಿದ ಬಾಚಣಿಗೆಯಲ್ಲಿ ತಲೆಯನ್ನು ಬಾಚಬಾರದು. ಅಂದ್ರೆ ಮುರಿದೋಗಿರೋ ಬಾಚಣಿಗೆನ ಇಟ್ಕೊಂಡು ನಾವು ತಲೆ ಬಾಚ್ತಿರ್ತೀರಲ್ಲ, ಆ ಥರ ತಪ್ಪನ್ನ ಯಾವತ್ತೂ ಮಾಡಬಾರ್ದು. ಎರಡನೆಯದು, ಮನೆಯಲ್ಲಿ ಯಾವಾಗಲೂ ಪಾತ್ರೆಗಳ ಶಬ್ದವನ್ನು ಮಾಡಬಾರದು. ಅಂದ್ರೆ ಪಾತ್ರೆ ಜೋಡಿಸ್ಬೇಕಾದ್ರೆ, ತೊಳಿಬೇಕಾದ್ರೆ ತುಂಬಾ ಸೌಂಡ್ ಮಾಡೋದು, ಬೀಳ್ಸೋದು, ಆ ರೀತಿ ಎಲ್ಲ ಮಾಡೋದಕ್ಕೆ ಹೋಗ್ಬಾರ್ದು. ಮೂರನೆಯದಾಗಿ, ಮನೆಯಲ್ಲಿ ಒಡೆದಿರುವಂಥ ಗಾಜುಗಳನ್ನ ಇಟ್ಕೊಳ್ಳೋದು. ಅಂದ್ರೆ ಈಗ ಗ್ಲಾಸ್ ಇರ್ಬೋದು, ನೀರು ಕುಡಿಯುವಂಥ ಗ್ಲಾಸ್ ಅಥವಾ ಕಾಫಿ ಕಪ್ಪು, ಇದೆಲ್ಲ ಒಡೆದೋಗಿರುತ್ತೆ ಸ್ವಲ್ಪ ಕೆಳಗೆ ಬಿದ್ದು ಕೈ ಜಾರಿ, ಅದು ಸ್ವಲ್ಪ ಒಡೆದೋಗಿದೆಯಲ್ಲ ಅದರಲ್ಲೇ ಯೂಸ್ ಮಾಡೋಣ ಬಿಡಿ, ಏನಾಗಲ್ಲ, ಕಾಫಿ ಕುಡಿಯೋಣ, ಅಥವಾ ಒಡೆದೋಗಿರೋ ಕನ್ನಡಿ ಈ ರೀತಿ ಎಲ್ಲ ಮನೆಯಲ್ಲಿ ಇಟ್ಕೊಳ್ಳೇಬಾರದು ಯಾವುದೇ ಕಾರಣಕ್ಕೂ. ನಾಲ್ಕನೆಯದು, ಸೂರ್ಯೋದಯ ಆದ ಮೇಲೂ ಕೂಡ ಮನೆಯ ಹೆಣ್ಣು ಮಕ್ಕಳು ಇನ್ನೂ ಮಲಗಿರುವುದು, ಆ ತಪ್ಪನ್ನು ಯಾವುದೇ ಕಾರಣಕ್ಕೂ ಕೂಡ ಮಾಡಬಾರದು, ಮನೆಗೆ ದರಿದ್ರ ಬರುತ್ತೆ. ಐದನೇದಾಗಿ, ಬಾತ್ರೂಮ್ ಬಾಗಿಲನ್ನು ಯಾವಾಗಲೂ ತೆಗೆದಿಡೋದು. ಈಗ ವಾಶ್ರೂಮ್ಗೆ ಹೋಗಿರ್ತೀವಿ ನಾವು, ಬಾಗ್ಲನ್ನ ಹಾಕದೇ ಇಲ್ಲ ಕೆಲವರು, ಹಾಗೆ ತೆಗ್ದ್ಬಿಟ್ಟು ಬಂದ್ಬಿಡ್ತಾರೆ. ಅದನ್ನ ಯಾವತ್ತಿಗೂ ಮಾಡಬಾರ್ದು, ಅದರಿಂದ ನೆಗೆಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ. ಆರನೆಯದು, ಕತ್ಲೆಯಲ್ಲಿ ಈಗ ಲೈಟ್ ಆಫ್ ಮಾಡಿಬಿಟ್ಟು ಟಿ ವಿ ಆನ್ ಮಾಡ್ಕೊಂಡಿರ್ತಾರೆ ಕೆಲವರು ಮನೆಯಲ್ಲಿ. ಹಾಗೆ ಕತ್ಲೆಯಲ್ಲೇ ಟಿ ವಿ ಬೆಳಕಿದೆಯಲ್ಲ ಬಿಡು, ಹಾಗೆ ಊಟ ಮಾಡೋಣ ಅಂತ ಊಟ ಮಾಡಬಾರ್ದು ಯಾವುದೇ ಕಾರಣಕ್ಕೂ. ಹಾಗೆ ಹೊಸ್ಲು ಮೇಲೆ ಕುತ್ಕೊಳ್ಳೋರ್ಗೆ ಕೆಲವ್ರಿಗೆ ಅಭ್ಯಾಸ ಇರುತ್ತೆ, ಹೊಸ್ಲು ಲಕ್ಷ್ಮಿ, ಹೊಸ್ತಿಲ ಮೇಲೆ ಯಾವತ್ತಿಗೂ ಕೂಡ ಕುತ್ಕೊಳ್ಳೋದು. ಏಳನೆಯದಾಗಿ, ಮನೆಯ ಅಂಗಳದಲ್ಲಿ ಸ್ನಾನ ಮಾಡುವುದು. ಈಗ ಯಾರು ಕೂಡ ಆ ರೀತಿ ಮಾಡೋಲ್ಲ, ಹಿಂದಿನ ಕಾಲದಲ್ಲಿ ಆ ರೀತಿ ಇತ್ತು. ಆ ರೀತಿ ಯಾರಾದರೂ ಮಾಡ್ತೀರಾ ಖಂಡಿತವಾಗಿಯೂ ಮಾಡಬೇಡಿ. ಹಾಗೆ ನಿಮ್ಮ ಮನೆಯ ಅಂಗಳದಲ್ಲಿ ರಂಗೋಲಿ ಹಾಕ್ತಾ ಇರ್ಬೋದು, ಅದರಿಂದನೂ ದರಿದ್ರ ಬರುತ್ತೆ. ರಂಗೋಲಿ ಹಾಕ್ಬೇಕು ಯಾವಾಗಲೂ ಮನೆಯ ಹೆಣ್ಮಕ್ಳು. ಎಂಟನೆಯದಾಗಿ, ರಾತ್ರಿ ಹೊತ್ತಿನಲ್ಲಿ ಕಸ ಗುಡಿಸ್ಬಿಟ್ಟು ಆ ಕಸನ ಮನೆಯಿಂದ ಹೊರಗೆ ಹಾಕ್ಬಾರ್ದು, ಅದರಿಂದ ಅಲಕ್ಷ್ಮಿ ಇರ್ತಾಳೆ ಮನೆಯಲ್ಲಿ. ಒಂಬತ್ತನೆಯದಾಗಿ, ಮನೆಯಲ್ಲಿ ಕೆಲವ್ರಿಗೆ ಈಗ ನೋಡಿರ್ಬೋದು ನೀವು, ಯಾವಾಗಲೂ ಬಾಯಲ್ಲಿ ಬೆರಳು ಹಾಕೊಂಡು ಉಗುರನ್ನ ಕಚ್ತಾನೆ ಇರ್ತಾರೆ. ಆ ರೀತಿ ಯಾವುದೇ ಕಾರಣಕ್ಕೂ ಕೂಡ ಮಾಡಬಾರ್ದು. ಹತ್ತನೆಯದು, ಹರಿದೋಗಿರುವ ಬಟ್ಟೆಯನ್ನು ಧರಿಸುವುದು. ಅದನ್ನ ಸ್ವಲ್ಪ ಹರಿದೋಗಿದೆಯಲ್ಲ ಬಿಡು, ಏನೂ ಆಗಲ್ಲ ಹಾಕೊಳ್ಳೋಣ ಅಂತ ಅದನ್ನೇ ಯೂಸ್ ಮಾಡ್ತಾ ಇರ್ತಾರೆ ಹೊಲ್ಕೊಂಡು ಹೊಲ್ಕೊಂಡು. ಆ ರೀತಿ ಕೂಡ ಮಾಡಬಾರ್ದು. ಈ ರೀತಿ ಎಲ್ಲ ತಪ್ಪು ಮಾಡೋದ್ರಿಂದ ಕೂಡ ಮಹಾಲಕ್ಷ್ಮಿ ಕೋಪಗೊಳ್ಳುತ್ತಾಳೆ. ಆದ್ದರಿಂದ ಮನೆಯ ಹೆಣ್ಮಕ್ಳು ಕೆಲವು ನಿಯಮಗಳನ್ನು ಪಾಲಿಸಬೇಕು. ಹನ್ನೊಂದನೆಯದು, ಮಹಿಳೆಯರು ರೊಟ್ಟಿ ಸುಡುವ ಹಂಚಿಗೆ ರೊಟ್ಟಿ ಹಾಕ್ತಿರಲ್ಲ, ಆ ಹಂಚನ್ನು ಯಾವತ್ತೂ ಯಾವತ್ತಿಗೂ ಕೂಡ ಉಲ್ಟಾ ಇಡಬಾರ್ದು. ಹನ್ನೆರಡನೇದಾಗಿ, ಒಡೆದ ಕನ್ನಡಿ ಒಂದು ಸ್ವಲ್ಪ ಒಡೆದೋಗಿರುತ್ತೆ, ಬಿರುಕು ಬಿಟ್ಕೊಂಡಿರುತ್ತೆ, ಅದನ್ನೇ ನೀವು ಮನೇಲಿ ಇಟ್ಕೊಂಡು ಯೂಸ್ ಮಾಡ್ತಾ ಇರ್ತೀರ. ಯಾವುದೇ ಕಾರಣಕ್ಕೂ ಒಡೆದೋಗಿರೋ ಕನ್ನಡಿನ ಮನೇಲಿ ಇಟ್ಕೋಬಾರ್ದು. ಹಾಗೆ ಅದರಲ್ಲಿ ಮುಖನೂ ಕೂಡ ನೋಡ್ಕೊಳ್ಬಾರ್ದು. ಹದಿಮೂರನೆಯದಾಗಿ, ಸುಮ್ಮ ಸುಮ್ಮನೆ ಮನೇಲಿ ನಗ್ತಾ ಇರ್ತಾರೆ ಹೆಣ್ಮಕ್ಳು, ಯಾವುದೇ ಕಾರಣ ಇಲ್ಲದೇನೆ. ಆ ರೀತಿ ಯಾವುದಕ್ಕೂ ಸುಮ್ಮ ಸುಮ್ಮನೆ ನಗಬಾರ್ದು. ಹದಿನಾಲ್ಕನೇ ನಿಯಮ, ದೇವರ ಮನೆಯಲ್ಲಿ ದೀಪ ಹಚ್ಚದೆ ಹಾಗೆ ಇರುವುದು. ಯಾವತ್ತಿಗೂ ಕೂಡ ಮನೆಯಲ್ಲಿ ಡೈಲಿ ದೀಪ ಹಚ್ಚಬೇಕು. ದೀಪ ಹಚ್ಚದೆ ಹೆಣ್ಮಕ್ಳು ಹಾಗೆ ಇರಬಾರ್ದು. ಅದು ನಿಮ್ಮ ಮನೆಗೆ ಒಳ್ಳೆಯ ಶ್ರೇಯಸ್ಸನ್ನು ಉಂಟು ಮಾಡುವುದಿಲ್ಲ. ಹದಿನೈದನೇದಾಗಿ, ಹೊತ್ತು ಮುಳುಗಿದ ಮೇಲೂ ಕೂಡ ಮನೆಯನ್ನ ಕತ್ತಲೆ ಇಡುವುದು. ಅಂದರೆ ಸಂಜೆ ಆದರೂ ಕೂಡ, ಆರು ಗಂಟೆ ಆದರೂ ಕೂಡ, ಆರು ಗಂಟೆ ಮೇಲಾದರೂ ಕೂಡ ಮನೆಗೆ ಕತ್ತಲಾಗಿದ್ರು ಲೈಟ್ ಹಾಕ್ತಾ ಇರೋದು, ಹಾಗೂ ಕೂಡ ಮಾಡಬಾರ್ದು. ಹದಿನಾರನೆಯದಾಗಿ, ಮನೆಯನ್ನ ಸ್ವಚ್ಛವಾಗಿ ಇಟ್ಟುಕೊಳ್ಳದೆ ಇರುವುದು. ಕೆಲವ್ರ ಮನೆಗೆ ಹೋಗ್ಬೋದು ನೀವು, ಯಾವಾಗಲೂ ಗಲೀಜು ಗಲೀಜಾಗೇ ಇರುತ್ತೆ, ಏನು ಕ್ಲೀನ್ ಮಾಡೇ ಇರೋದಿಲ್ಲ ಅವರು. ಯಾವಾಗಲೂ ಕೂಡ ಆ ರೀತಿ ಮಾಡಬಾರ್ದು. ಆ ರೀತಿ ಮಾಡಿದರೆ ಮಹಾಲಕ್ಷ್ಮಿ ಮನೆಯಲ್ಲಿ ಉಳಿಯೋದಿಲ್ಲ, ಮನೆಗೆ ಬಂದವ್ರಿಗೂ ಕೂಡ ಇಷ್ಟ ಆಗಲ್ಲ. ಹಾಗೇನು ಮನೆ ಕ್ಲೀನ್ ಇಲ್ಲ ಅಂದರೆ ನಮಗೂ ಕೂಡ ನೆಮ್ಮದಿ ಇರೋದಿಲ್ಲ. ಹದಿನೇಳನೇ ನಿಯಮ, ಮನೆಯಲ್ಲಿ ಹಬ್ಬ ಹರಿದಿನಗಳನ್ನು ಆಚರಿಸದೆಯೇ ಹೋಗು, ಯಾರು ಹಬ್ಬ ಮಾಡ್ತಾರೆ ಅಂತ ಯಾವುದೇ ಕಾರಣಕ್ಕೂ ಹಾಗೆ ಇರಬಾರ್ದು. ಹದಿನೆಂಟನೇ ನಿಯಮ, ಮನೆಯಲ್ಲಿ ಯಾವಾಗಲೂ ಕೆಟ್ಟ ಪದಗಳಿಂದ ಮಾತಾಡ್ತಾ ಇರೋದು, ಇನ್ನೊಬ್ರಿಗೆ ಬೈತಾ ಇರೋದು. ಕೆಲವ್ರು ನೋಡ್ತಾ ಇರ್ಬೋದು, ಯಾವಾಗಲೂ ಕೆಟ್ಟ ಪದಗಳನ್ನ ಯೂಸ್ ಮಾಡಿಕೊಂಡು ಮನೆಯಲ್ಲಿ ಬೈತಾನೆ ಇರ್ತಾರೆ. ಯಾವುದೇ ಕಾರಣಕ್ಕೂ ಆ ರೀತಿ ಮಾಡಬಾರ್ದು. ಹತ್ತೊಂಬತ್ತನೇದಾಗಿ, ಮನೆಯ ಮುಂದೆ ಚಪ್ಪಲಿಯನ್ನು ಬಿಡುವಾಗ ಉಲ್ಟಾ ಮಾಡಿ ಬಿಡೋದು. ಅದನ್ನ ಉಲ್ಟಾ ಆಗಿದ್ರು ಕೂಡ ಕೆಲವರು ನೋಡ್ಕೊಂಡು ಹಾಗೆ ಓಡಾಡ್ತಾ ಇರ್ತಾರೆ. ಯಾವುದೇ ಕಾರಣಕ್ಕೂ ಅದು ಉಲ್ಟಾ ಆಗೋಕ್ಕೆ ಬಿಡಬಾರ್ದು. ಅದು ಉಲ್ಟಾ ಆಗಿದ್ರೆ ಅಕಸ್ಮಾತ್ ಅದನ್ನು ಸರಿ ಮಾಡಬೇಕು. ಹದಿನೆಂಟನೆಯದಾಗಿ, ಮನೆಯಲ್ಲಿ ಯಾವಾಗಲೂ ಯಾವ ದಿನ ಯಾವ ವಾರ ಅಂತಲೂ ಕೂಡ ನೋಡ್ದೇನೆ ಮಾಂಸಾಹಾರವನ್ನು, ನಾನ್ ವೆಜ್ನ ತಿಂತಾ ಇರೋದು, ಇದು ಕೂಡ ತುಂಬಾನೇ ತಪ್ಪು. ಇಪ್ಪತ್ತೊಂದನೇದು, ಕಾಲ್ ಮೇಲೆ ಕಾಲು ಹಾಕೊಂಡು ಅಥವಾ ಹೆಣ್ಮಕ್ಳಾಗಿರ್ಬೋದು ಗಂಡು ಮಕ್ಳಾಗಿರ್ಬೋದು ಕಾಲನ್ನ ಮನೇಲಿ ಯಾವಾಗಲೂ ಅಳ್ಳಾಡಿಸ್ತಾನೆ ಇರ್ತಾರೆ. ಆ ರೀತಿ ಮಾಡಬಾರ್ದು. ಇಪ್ಪತ್ತೆರಡನೇ ನಿಯಮ, ಮಂಗಳವಾರ ಮತ್ತು ಶುಕ್ರವಾರ ಹೆಣ್ಮಕ್ಳು ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಕಣ್ಣೀರು ಹಾಕಬಾರ್ದು, ಮನೆಗೆ ಒಳ್ಳೆಯದಾಗೋದಿಲ್ಲ. ಇದರಿಂದ ಮಹಾಲಕ್ಷ್ಮಿ ಕೋಪಗೊಳ್ತಾಳೆ. ಇಪ್ಪತ್ತ್ಮೂರನೇದು, ಇದಂತೂ ಮುಖ್ಯವಾಗಿ ಮನೆಯಲ್ಲಿ ಸಂಜೆ ಹೊತ್ತಿನಲ್ಲಿ ಬೇರೆಯವರಿಗೆ ಉಪ್ಪು, ಹುಣಸೆ ಹಣ್ಣು, ಮೊಸರು ಇದು ಯಾವುದೇ ಕಾರಣಕ್ಕೂ ಸಂಜೆ ವೇಳೆಯಲ್ಲಿ ಬೇರೆಯವ್ರಿಗೆ ಕೊಡಬಾರ್ದು, ಅಕ್ಕಪಕ್ಕದ ಮನೆಯವ್ರಿಗೆ. ಇಪ್ಪತ್ನಾಲ್ಕನೇ ನಿಯಮ, ನಮ್ಮ ಮನೆಗೆ ಯಾರಾದರೂ ನೆಂಟರು ಬಂದಿರ್ತಾರೆ ಅಪರೂಪಕ್ಕೆ, ಅವ್ರನ್ನ ಅವಮಾನಿಸೋದು, ಕೋಪ ಮಾಡ್ಕೊಳ್ಳೋದು, ಅವ್ರು ಯಾಕಪ್ಪ ಬಂದರು ಅಂತ ಅವ್ರನ್ನ ಹೀಯಾಳಿಸೋದು, ಯಾವುದೇ ಕಾರಣಕ್ಕೂ ಈ ರೀತಿ ನಮ್ಮ ಮನೆಗೆ ಬಂದವ್ರನ್ನ ಹೀಯಾಳಿಸ್ಬಾರ್ದು. ಇಪ್ಪತ್ತೈದನೇ ನಿಯಮ, ನಾವು ಎಷ್ಟು ದುಡಿತೀವೋ ಎಷ್ಟು ಉಳಿತಾಯ ಮಾಡ್ತೀವೋ ಅಷ್ಟು ಕ ಅದಕ್ಕಿಂತ ಡಬಲ್ಲು ಯಾವುದೇ ಕಾರಣಕ್ಕೂ ಖರ್ಚು ಮಾಡಬಾರ್ದು. ಇಪ್ಪತ್ತಾರನೇ ನಿಯಮ, ಮನೆಯಲ್ಲಿ ಯಾವಾಗಲೂ ಕಾಲು ಕೆರ್ಕೊಂಡು ಜಗಳ ಮಾಡ್ತಾ ಇರೋದು, ಪ್ರತಿದಿನ ಜಗಳ ಮಾಡ್ತಾನೆ ಇರೋದು, ಅದು ಕೂಡ ತಪ್ಪು. ಮನೆಯಲ್ಲಿ ಯಾವಾಗಲೂ ನೆಮ್ಮದಿ, ಶಾಂತಿ, ನಿಶಬ್ದವಾಗಿ ಕೂಡಿರಬೇಕು. ಇಪ್ಪತ್ತೇಳನೇ ನಿಯಮ, ಮನೆಯ ಹಿರಿಯರನ್ನ, ನಮ್ಮ ಮನೆಯ ಹಿರಿಯರನ್ನ ಗೌರವಿಸದೇ ಇರೋದು, ಅವ್ರಿಗೆ ಬಾಯಿಗೆ ಬಂದಂಗೆ ಏಕವಚನದಲ್ಲಿ ಬೈಬಾರ್ದು. ಇಪ್ಪತ್ತೆಂಟನೇ ನಿಯಮ, ಗಂಡ ಹೆಂಡತಿ ಮನೇಲಿ ಯಾವಾಗಲೂ ಜಗಳ ಮಾಡ್ತಾನೆ ಇರಬಾರ್ದು. ಇದಂತೂ ತುಂಬಾನೇ ಮುಖ್ಯ. ಯಾವಾಗಲೂ ಗಂಡ ಹೆಂಡತಿ ಅನ್ಯೋನ್ಯತೆಯಾಗಿ ಇರಬೇಕು. ಇಪ್ಪತ್ತೊಂಬತ್ತನೆಯ ನಿಯಮ, ಮನೆಯ ಹೆಂಗಸರು ಯಾವಾಗಲೂ ಬೆಂಕಿ ಹಚ್ಚುವ ಕೆಲಸ ಅಂದರೆ ಅಲ್ಲೊಂದು ಇಲ್ಲೊಂದು ಹೇಳೋದು, ಅವ್ರು ಹೇಳಿದ್ನ ಇವ್ರಿಗೆ ಹೇಳೋದು, ಇವ್ರು ಹೇಳಿದ್ನ ಅವ್ರಿಗೆ ಹೇಳೋದು, ತುಪ್ಪ ಸುರಿಯೋ ಕೆಲಸ ಯಾವತ್ತೂ ಮಾಡಬಾರ್ದು. ಮೂವತ್ತನೇ ನಿಯಮ, ಮನೆಯ ಹೆಂಗಸರು ಯಾವಾಗಲೂ ಕೋಪ ಮಾಡ್ಕೊಂಡಿರಬಾರ್ದು. ಮನೆಯಲ್ಲಿ ಸದಾ ನಗ್ನಗ್ತಾ ಇರಬೇಕು, ನಗು ಮುಖದಲ್ಲಿ ಕೂಡಿ ಇರಬೇಕು. ಅವರ ಮುಖ ನೋಡಿದಾಗ ಲಕ್ಷ್ಮಿ ಕಳೆ ಇರಬೇಕು. ಯಾವಾಗಲೂ ಕೋಪ ಮಾಡಿಕೊಂಡು ಇರಬಾರ್ದು. ಮೂವತ್ತೊಂದನೇ ನಿಯಮ ಏನಪ್ಪ ಅಂತಂದರೆ, ನಮ್ಮ ಮನೆಯ ಹೆಣ್ಮಕ್ಳು ಯಾವುದೇ ಕಾರಣಕ್ಕೂ ನಮ್ಮ ಮನೆಯ ವಿಷಯನ ಬೇರೆಯವ್ರಿಗೆ ಹೇಳಬಾರ್ದು. ಅಕ್ಕಪಕ್ಕದ ಮನೆಯವ್ರಿಗೆ ಹೇಳ್ಕೊಂಡು ಯಾವಾಗಲೂ ಅವ್ರ ಮನೆಯಲ್ಲೇ ಇರಬಾರ್ದು. ಅದರಿಂದ ನಮ್ಮ ಮಾನ ಮರ್ಯಾದೆ ಹೋಗುತ್ತೆ. ಹಾಗೆ ನಾವು ನಮ್ಮ ಮನೆ ಮಾನ ಮರ್ಯಾದೆನ ತೆಗ್ದಂಗೆ ಅವರು ಆಡ್ಕೊಳ್ಳೋ ರೀತಿ ಆಗುತ್ತೆ. ಈ ರೀತಿ ಎಲ್ಲ ಮಾಡೋದ್ರಿಂದ ನಾವು ಯಾವುದೇ ಮನೆಯಲ್ಲೂ ಕೂಡ ನೆಮ್ಮದಿಯನ್ನ ಕಾಣೋದಕ್ಕೆ ಸಾಧ್ಯನೇ ಇಲ್ಲ. ಹಾಗೆ ಸುಖ ಸಂತೋಷ ಯಾವುದು ಕೂಡ ಆ ಮನೆಯಲ್ಲಿ ನೆಲೆಸೋದಿಲ್ಲ. ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಇರಬೇಕು ಅಂದ್ರೆ ಆ ಮನೆಯ ಹೆಣ್ಮಕ್ಳು ಕೂಡ ಮಹಾಲಕ್ಷ್ಮಿಯ ತರನೇ ಇರಬೇಕಾಗುತ್ತೆ, ವರ್ತನೆ ಮಾಡಬೇಕಾಗುತ್ತೆ. ಒಂದು ಯೂಸ್ಫುಲ್ ಆಗಿರುವಂಥ ಇನ್ಫಾರ್ಮೇಶನ್ ನಿಮ್ಮೆಲ್ಲರಿಗೂ ಕೂಡ ಇಷ್ಟವಾಗಿದೆ, ಅನುಕೂಲವಾಗಿದೆ ಎಂದು ಭಾವಿಸಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮರೀದೆ ಕಮೆಂಟ್ ಮಾಡಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye.